ಸ್ವಾತಂತ್ರ್ಯವನಾಲ್ಬಗೆ ವಿಭಾಗವ ಮಾಡಿ ವಂದನು ತೆಗೆದು ದಶವಿಧಗೈಸಿ ಪಾದರೆ ಪಂಚ ಪ್ರಾಣನಲಿ. ಮೊಗ ಚತುಷ್ಪಯನೊಳು ಸಪಾದೈದು ಗುಣವಿರಿಸಿದ ಮತ್ತೆ ದಶವಿಧ ಯುಗಳ ಗುಣವನು ಮಾಡಿ ಎರಡು ಸದಾಶಿವನೊಳಿಟ್ಟ.
ಶುಭಗುಣಪೂರಿತ ಜಯ ವಿಶ್ವೇಶ ಜಯ ಪುರುಷೋತ್ತಮ ನಿತ್ಯ ವಿಬೋಧ ಭೂಮಿ ಭರಾಂತಕ ಕಾರಣರೂಪ ಜಯ ಖರ ಭಂಜನ ದೇವವರೇಣ್ಯ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸ್ವಗತ ಸ್ವಾತಂತ್ರ್ಯ ಸಂಧಿ ಪದ್ಯ 04. ಅಗಣಿತ ಸ್ವಾತಂತ್ರ್ಯವನಾಲ್ಬಗೆ ವಿಭಾಗವ ಮಾಡಿ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಹರಿಯ ಸ್ವಾಭಿನ್ನವಾದ ಅಪಾರ ಸ್ವಾತಂತ್ರ್ಯವನ್ನು ವಿಭಾಗ ಮಾಡಿದ ಕ್ರಮವನ್ನು ತಿಳಿಸುತ್ತಾರೆ. ಸ್ವಾತಂತ್ರ್ಯ ಎಂಬುದು ಶ್ರೀ ಪರಮಾತ್ಮನ ಸ್ವರೂಪ ಲಕ್ಷಣವು. ಶ್ರೀ ಪರಮಾತ್ಮನ ಸ್ವತಂತ್ರ ಎಂಬ ಗುಣವು ಗಣನೆಗೆ ನಿಲುಕದ ಅಪಾರ ಸಂಖ್ಯಾಕವಾದದ್ದು, ಅಪರಿಚ್ಛಿನ್ನ ಮತ್ತು ಶ್ರೀಶನಿಂದ ಅಭಿನ್ನವೂ ಆಗಿದ್ದು. ಅಗಣಿತ ಸಂಖ್ಯಾಕವಾದ ಸ್ವರೂಪಗತ ಸ್ವಾತಂತ್ರ್ಯವನ್ನು 4 ವಿಭಾಗಗಳಾಗಿ ವಿಂಗಡಿಸಿದೆ. ಅದನ್ನೇ ಮುಂದೆ ದತ್ತ ಸ್ವಾತಂತ್ರ್ಯ ಸಂಧಿಯಲ್ಲಿ 400 ಎಂದಿದ್ದಾರೆ. ಅದರಲ್ಲಿ ಒಂದು ಭಾಗವನ್ನು 10 ಭಾಗಗಳಾಗಿ ವಿಭಾಗಿಸಿದರೆ ಈ ಪದ್ಯದಲ್ಲಿ ಪಾದರೆ ಪಂಚನಲಿ ಎಂಬ ಶಬ್ದ ಪ್ರಯೋಗವಿದೆ. ಈ ಶಬ್ದ ಸಮುಚ್ಚಯದ ಪಾದರೆ ಪಂಚ ಮತ್ತು ಪ್ರಾಣನಲಿ ಎಂದು 2 ಭಾಗ ಮಾಡಿದರೆ ಲೆಕ್ಕಾಚಾರ ಸರಿ ಹೋಗುವುದು. ಪಾದರೆ ಪಂಚ ಎಂದರೆ ಪಂಚ 5ಕ್ಕೆ ಪಾದರೆ ಒಂದು ಪಾದ ಕಡಿಮೆ ಎಂಬ ಅರ್ಥ ಬರುವುದು. ಅಲ್ಲಿಗೆ 5ಕ್ಕೆ ಕಾಲು ಭಾಗ ಕಡಿಮೆ ಎಂದಾಗುವುದು. ಅದು ಮುಕ್ಕಾಲು ಎಂಬ ಸಂಖ್ಯೆಯ ಗಣನೆಗೆ ಸರಿ ಹೋಗುವುದು. ಪ್ರಾಣನಲಿ ಅಂದರೆ ಮುಖ್ಯ ಪ್ರಾಣದೇವರಲ್ಲಿ ಎಂದರ್ಥ. ಅಲ್ಲಿಗೆ 10 ಭಾಗಗಳಲ್ಲಿ ಮುಖ್ಯ ಪ್ರಾಣದೇವರಲ್ಲಿ 4 ಮುಕ್ಕಾಲು ಭಾಗಗಳನ್ನು ಇಟ್ಟನು. ಈ ಗಣನೆ ವಿಷ್ಣು ರಹಸ್ಯದ ಪ್ರಮಾಣಕ್ಕೂ ಅನುಸಾರವಾಗಿರುವುದು. ಪಾದೋನ ಪಂಚಕಂ ಎಂದರೆ 5ಕ್ಕೆ ಒಂದು ಪಾದ ಕಡಿಮೆ ಎಂದರ್ಥ. ಅಲ್ಲಿಗೆ 4 ಮುಕ್ಕಾಲು ಎಂದಾಗುವುದು. ಈ ಶಬ್ದಾರ್ಥವನ್ನು ಪಾದರೆ ಪಂಚವು ಪ್ರತಿಪಾದಿಸುವುದು. ವಿಶೇಷ ವಿಚಾರ ಎಂದರೆ ಶ್ರೀ ಸಂಕರ್ಷಣ ಒಡೆಯರ ವ್ಯಾಖ್ಯಾನದಲ್ಲಿ ಪಾದ ಎಂದರೆ 10ರಲ್ಲಿ ಕಾಲು ಭಾಗ, 2.5 ಎಂದು ಹೇಳಿರುವರು. ಪಂಚ ಎಂಬ ಪದವನ್ನು ಪ್ರಾಣ ಶಬ್ದದೊಡನೆ ಸೇರಿಸಿ ಪಂಚಪ್ರಾಣನಲ್ಲಿ ಅಂದರೆ ಪಂಚಪ್ರಾಣಾದಿ ಪಂಚರೂಪಕ್ಕೆ ಮೂಲ ರೂಪನಾದ ಶ್ರೀ ಮುಖ್ಯ ಪ್ರಾಣನೆಂದು ಅರ್ಥ ಮಾಡಿರುವರು. ಪಾದರೆ ಎಂಬಲ್ಲಿ 2.5, ಅರೆ ಪಾದಕ್ಕೆ ಒಂದು ಕಾಲು, 2.5 ಕೂಡಿಸು ಒಂದು ಕಾಲು, ಅಲ್ಲಿಗೆ ಒಟ್ಟು 3.75 ಎಂದು ಸಂಖ್ಯಾಗಣನೆ ಮಾಡಿರುವರು. ಆಗ 10ರಲ್ಲಿ 3.75 ಭಾಗ ಕಳೆದರೆ ಅವಶಿಷ್ಟ ಸಂಖ್ಯೆ 6 ಕಾಲು, ಒಟ್ಟಾಗಿ 6 ಕಾಲು ಭಾಗ ಆಗುವುದು. ಇದನ್ನು ಚತುರ್ಮುಖ ಬ್ರಹ್ಮದೇವರಲ್ಲಿ ಇಟ್ಟನು ಎಂದರ್ಥ ಮಾಡಬೇಕು. ಆದರೆ ಪ್ರಸಕ್ತ ಪದ್ಯದಲ್ಲಿ ಸಪಾದೈದು ಗುಣವಿರಿಸಿದ ಎಂದಿದೆ. ಅಂದರೆ 5 ಪಾದ 5 ಕಾಲು ಭಾಗ ಆಗುವುದು. ಇದು ಈ ಮೇಲಿನ ಗಣನಾ ಪ್ರಕಾರ 6 ಕಾಲಕ್ಕಿಂತ ಹೆಚ್ಚು. ಈ ಆಧಾರದ ಮೇಲೆ ಆಕ್ಷೇಪ ಎಂಬ ಭಾಗದಲ್ಲಿ ಪ್ರಾಣನಲ್ಲಿ 3.75, ಬ್ರಹ್ಮನಲ್ಲಿ 5 ಕಾಲು, ಒಟ್ಟು 9 ಭಾಗಗಳಾಯಿತು. ಇನ್ನು ಒಂದು ಭಾಗ ಅವಶಿಷ್ಟವಾಗಿ ಉಳಿಯುವುದು. ಈ ಗಣನೆಯ ವಿವರಗಳಿಂದ ವಿಷ್ಣು ರಹಸ್ಯದ ಪ್ರಮಾಣಾನುಸಾರ ಪ್ರಾಣನಲ್ಲಿ 3.75 ಎಂದರೆ ಪಾದರೆ ಪಂಚ ಪಾದೋನ ಪಂಚಕಂ, ಬ್ರಹ್ಮದೇವರಲ್ಲಿ 5 ಕಾಲು ಎಂದರೆ ಸಪಾದೈದು, 5 ಕಾಲು ಸಪಾದಂ ಬ್ರಹ್ಮಣೇ, ಅಲ್ಲಿಗೆ ಒಟ್ಟು 10 ಭಾಗಗಳು ಸರಿಯಾಯಿತು. ದತ್ತ ಸ್ವಾತಂತ್ರ್ಯ ಸಂಧಿಯ ಪ್ರಕಾರ 400 ಭಾಗಗಳ 100 ಭಾಗಗಳಲ್ಲಿ ಬ್ರಹ್ಮದೇವರಲ್ಲಿ 52 ಭಾಗಗಳು, ಪ್ರಾಣದೇವರಲ್ಲಿ 48 ಭಾಗಗಳು, ಒಟ್ಟು 100 ಭಾಗಗಳು ಸರಿ ಹೋಗುವುದು. ಪುನಃ ದ್ವಿತೀಯಾಂಶದಲ್ಲಿ 10 ಭಾಗಗಳನ್ನು ಮಾಡಿ ಅವುಗಳಲ್ಲಿ 2 ಭಾಗಗಳನ್ನು ಅಂದರೆ ಯುಗಳ ಅಹಂಕಾರ ತತ್ವಾಭಿಮಾನಿ ಸದಾಶಿವನಲ್ಲಿ ಅಂದರೆ ಶ್ರೀ ರುದ್ರದೇವರಲ್ಲಿ ಇಟ್ಟನು. ಅವಶಿಷ್ಟ 8 ಭಾಗಗಳ ಹಂಚಿಕೆಯನ್ನು ಮುಂದಿನ ಪದ್ಯದಲ್ಲಿ ವಿವರಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.